ನಾನು ಇಲ್ಲಿ ಟೆಂಪಲಲ್ಲಿ ಬಂದಾಗ ಈ ಈ ಟೆಂಪಲ್ ಅಕ್ಕಪಕ್ಕ ಫುಲ್ ನೋಡಿದೆ, ಎಲ್ಲ ಕಡೆನೂ ಸ್ವಲ್ಪ ಜಾಸ್ತಿ ಕೇರಳ ಸೈನ್ ಬೋರ್ಡ್ಗಳು ತುಂಬ ಇದ್ದಾವೆ. ಅಂದರೆ ಕನ್ನಡ ತಮಿಳಲ್ಲೆಲ್ಲ ಬರ್ದಿರ್ತಾರಲ್ಲ, ಅದೇ ಥರ ದೊಡ್ಡ ದೊಡ್ಡ ಅಕ್ಷರದಲ್ಲೇ ತಮಿಳಲ್ಲಿ ತ ಕೇರಳದಲ್ಲಿ ಅಕ್ಷರದಲ್ಲೆಲ್ಲ ಬರ್ದಿದೆ. ನಾನು ಬಂದು ನೋಡಿದಾಗ ಇದೇನಪ್ಪ ಇದು, ನಾನು ಕರ್ನಾಟಕದಲ್ಲಿದ್ದೀನೋ ಕೇರಳದಲ್ಲಿದ್ದೀನೋ ಅಂತ ಅನಿಸ್ಬಿಡ್ತು. ಯಾಕಂದರೆ welcome to Kollur Mookambika temple. ಒಂದು ಕಡೆ ಒಂದು ಅದೇ ಹೇಳ್ತಾರಲ್ಲ, ರಿಷಬ್ ರಿಷಬ್ ಅಲ್ಲ ರಕ್ಷಿತ್ ಶೆಟ್ಟಿ ಒಂದು ಯಾವ ಮೂವಿನಲ್ಲ ಅದು ನನ್ಗೆ ಗೊತ್ತಿಲ್ಲ, ಆ ಮೂವಿ ನಾನು ನೋಡಲ್ಲ. ಅದೇ ಹೋಗೋ ಜಾಗಕ್ಕಿಂತ ಹೋಗ್ತಿರೋ ದಾರಿನೇ ಚೆನ್ನಾಗಿರುತ್ತೆ ಅಂತ, ಅದೇ ತರ ಇದೆ ಕೊಲ್ಲೂರ್ಗೆ ಹೋಗೋ ರೂಟ್. ಫುಲ್ ಗ್ರೀನರಿ, ಅಲ್ಲಲ್ಲಿ ಅವಾಗವಾಗ ಈ ತರ ಬೋರ್ಡ್ ನೋಡ್ಕೊಂಡು ಹೋಗ್ರಪ್ಪ, ಪ್ರಾಣಿಗಳಿದಾವೆ, ನಿಮ್ ನೀವೆಷ್ಟು ಇಂಪಾರ್ಟೆಂಟು ನಿಮ್ಮ ಮನೆಯವ್ರಿಗೆ ಅದೇ ತರ ಪ್ರಾಣಿಗಳಿಗೂ ಫ್ಯಾಮಿಲಿ ಇರ್ತವೆ ಅಂತ ಬೋರ್ಡ್ ಹಾಕಿರ್ತಾರೆ. ಭಯ. ಆಮೇಲೆ ಎಲ್ಲಾದ್ರೂ ಹೋಗ್ತಿಲ್ ಕ್ರಾಸ್ ಆಗ್ಬಿಟ್ರೆ ಒಂದು ಹುಲಿನೋ ಸಿಂಹನೋ ಆನೆನೋ ಮೂಕಾಂಬಿಕೆನೆ ಕಾಪಾಡ್ಬೇಕು. ಆಮೇಲೆ ನನ್ನ ನಾನ್ ಬರೀ ಒಬ್ನೇ ಬಂದಿದ್ದೀನಿ, ಯಾರು ಬಂದಿಲ್ಲ. ಏ ನೋಡೋಣ, ಇನ್ನು ಅದೇ ರೀತಿಲಿ ನಾನು ಹೋಗ್ಬೇಕು ಅಂದ್ರೆ ನನ್ನ ಮನೇಲಿ ಬಂದ್ರೆ ಯಾರೇನ್ ಮಾಡಕ್ಕಾಗತ್ತೆ, ಆರಾಮಾಗಿ ಹೋಗ್ಬೋದು. ಇಂದಿರಾ ರಮಣ ಗೋವಿಂದ ಗೋವಿಂದ ಅನ್ಕೊಂಡು. ಏ ಹೆಂಗೈತೆ ನೋಡಿಲ್ಲಿ, ಇದು ಬಾಹುಬಲಿದೆಲ್ಲ ಐತಲ್ಲ ಆ ಥರ. ವಿಡಿಯೋ ಫೋಕಸ್ ಆಗ್ತಿದ್ಯೋ ಏನು ಗೊತ್ತಿಲ್ಲ, ಹೆಂಗೋ ಒಂದ್ ಮಾಡ್ಕೊಂಡು ಹೋಗ್ತಾ ಇದೀನಿ. ಒಂದ್ ಕೈಯಲ್ಲಿ ಫೋನು, ಒಂದ್ ಕೈಯಲ್ಲಿ ಗಾಡಿ. ಅಣ್ಣ ಇನ್ನು ಟೆಂಪಲ್ ಒಳಗಡೆ ಮುಂದೆ ಅನ್ಸುತ್ತೆ ಟೆಂಪಲ್ಗೆ. ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ.
ಈ ಕೇರಳ ಸೈನು ಹೆಂಗೆ ಇಲ್ಲಿ ಕೇರಳ ಬೋರ್ಡ್ ಎಲ್ಲ ಐತೆ. ಕರ್ನಾಟಕನ, ತಮಿಳ್ನಾಡು, ಕೇರಳನ ಇದು? Okay, so we have reached Kollur Mookambika temple. ಹೆಂಗೈತೆ ನೋಡ್ರಪ್ಪ psycho. Hi guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Chowkaasi Pravaasi. ನಾನು ನಿಮ್ಮ ಹೇಮಂತ್ ನಾಯಕ್. ನಾನಿವಾಗ ಬಂದಿರತಕ್ಕಂಥ ಜಾಗ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್. ನಾವಿರತಕ್ಕಂಥ ಈ ಸ್ಥಳ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ ಒಂದು ಮೂರ್ನಾಲ್ಕು ವಿಷಯಕ್ಕೆ ತುಂಬ ಫೇಮಸ್, ತುಂಬ ಮಹತ್ವವನ್ನು ಪಡ್ಕೊಂಡಿದೆ. ಏನಕ್ಕೆ ಅಂದರೆ, ಮೊದಲನೇದಾಗಿ ನಾವು ಹೇಳಬೇಕು ಅಂದರೆ, ಈ ಸ್ಥಳವು ಶಕ್ತಿಪೀಠಗಳಲ್ಲಿ ಅಂದರೆ ನೂರ ಎಂಟು ಶಕ್ತಿಪೀಠಗಳಿದೆಯಲ್ಲ ಇಂಡಿಯಾದಲ್ಲಿ, ಮತ್ತು ಇನ್ನು ಇಂಡಿಯಾದಿಂದ ಹೊರಗಡೆ ಇರತಕ್ಕಂಥ ನೂರ ಎಂಟು ಶಕ್ತಿಪೀಠಗಳಲ್ಲಿ ಇದು ಕೂಡ ಒಂದಾಗಿದೆ. ಶಕ್ತಿಪೀಠ ಅಂದರೆ ಈ ದಕ್ಷ ಮಹಾರಾಜ ಮಹಾರಾಜ ಯಾಗ ಮಾಡಬೇಕಾದ್ರೆ ಅಲ್ಲಿಗೆ ಸತಿ ಹೋಗಿರ್ತಾಳೆ. ಅಂದರೆ ಶಕ್ತಿ ದ ದಕ್ಷ ಮಹಾರಾಜ ಯಾಗ ಮಾಡಬೇಕಾದ್ರೆ ಎಲ್ಲರನ್ನೂ ಕರೆದಿರ್ತಾನೆ, ಶಿವನೊಬ್ಬನ ಕರೆದಿಲ್ಲ. ಅಲ್ಲಿಗೆ ಶ ಸತಿ ಹೋಗಿರ್ತಾಳೆ ಅಪ್ಪನ ಮನೆಗೆ. ಅಲ್ಲಿ ಹೋದಾಗ ಅವಳಿಗೆ ಅವಮಾನ ಆಗುತ್ತೆ, ವಿಶ್ ಶಿವನಿಗೆ ಅವಮಾನ ಮಾಡ್ತಾನೆ ಅವನು ದಕ್ಷ ಮಹಾರಾಜ. ಅದನ್ನು ಸಹಿಸ್ಕೊಳಕ್ಕಾಗದೆ ಶಕ್ತಿ ಸತಿ ಏನು ಮಾಡ್ತಾಳೆ, ಯಜ್ಞಕುಂಡಕ್ಕೆ ಕೂ ಆರ್ಬಿಟ್ಟು ಅವಳು ಪ್ರಾಣ ಕಳ್ಕೊತಾಳೆ. ಆ ಪ್ರಾಣ ಕಳ್ಕೊಂಡಾಗ ಅವಳನ್ನ ಎತ್ಕೊಂಡು ಬರ್ತಾನಲ್ಲ ಶಿವ, ಕೋಪದಲ್ಲಿ ಎತ್ಕೊಂಡು ಬರಬೇಕಾದ್ರೆ ಅವಳ ಪಾರ್ಟ್ ಎಲ್ಲ ಇಂಡಿಯಾದಲ್ಲಿ ಅವಳ ದೇಹದ ಪಾರ್ಟ್ ಎಲ್ಲ ಒಂದೊಂದು ತುಂಡು ತುಂಡಾಗಿ ಬಿದ್ದು, ಇಂಡಿಯಾದಲ್ಲಿ ಕೆಲವು ಕಡೆ ತುಂಡು ತುಂಡಾಗಿ ಬಿದ್ದು ಹೋಗುತ್ತೆ. ಅದರಲ್ಲಿ ಕೊಲ್ಲೂರಲ್ಲಿ ಸತಿಯ ಬಲಗಡೆ ಕೈ, ರೈಟ್ ಆರ್ಮ್ ಬಿದ್ದಿರೋದಕ್ಕಂಥ ಸ್ಥಳವೇ ಕೊಲ್ಲೂರು ಮೂಕಾಂಬಿಕೆ. ಆ ಕಾರಣದಿಂದ ಈ ಸ್ಥಳವು ಒಂದು ತುಂಬ ಇಂಪಾರ್ಟೆಂಟ್ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಒಂಬತ್ತು ಶಕ್ತಿಪೀಠಗಳಿವೆ, ಅದರಲ್ಲಿ ಇದು ಕೂಡ ಒಂದು ಇದೆ. ಈ ರೀಸನಿಂದ ತುಂಬ ಇಂಪಾರ್ಟೆಂಟ್ ಆಗಿದೆ. ಇನ್ನು ಸೆಕೆಂಡ್ ರೀಸನ್ ಅವನು ಹೇಳೋದಾದರೆ, ಇದು ಪರಶುರಾಮರು ಸ್ಥಾಪನೆ ಮಾಡಿರ್ತಕ್ಕಂಥ ಸಪ್ತ ಮೋಕ್ಷ ಸ್ಥಳಗಳಲ್ಲಿ ಇದು ಕೂಡ ಒಂದು. ಅಂದರೆ ಏಳು ಮೋಕ್ಷ ಸ್ಥಳಗಳು ಅಂತ ಇದ್ದಾವೆ. ಸಪ್ತ ಮೋಕ್ಷ ಸ್ಥಳಗಳು ಅಂತ ನೀವು ಹುಡುಕಿದ್ರೆ ಗೂಗಲಲ್ಲಿ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಂದು ನಾಲ್ಕೈದು ನನಗೆ ಗೊತ್ತು. ಉಡುಪಿ ಶ್ರೀಕೃಷ್ಣ, ಮತ್ತು ಕುಕ್ಕೆ ಸುಬ್ರಹ್ಮಣ್ಯ, ಇಲ್ಲಿರತಕ್ಕಂಥ ಕೊಲ್ಲೂರು ಮೂಕಾಂಬಿಕಾ, ಮತ್ತು ಕುಂಬಶಿ, ಇನ್ನೊಂದು ಎರಡು ಮೂರು ಇದ್ದಾವೆ. ನಾರಾಯಣ, ಹರಿನಾರಾಯಣ, ಮತ್ತು ಶಿವನಾರಾಯಣ ಟೆಂಪಲ್ ಅಂತ ಒಂದಿದೆ. ಎಲ್ಲ ಉಡುಪಿನಲ್ಲೇ ಇದೆ, ಅಕ್ಕಪಕ್ಕ ಇದೆ. ಈ ಸಪ್ತ ಮೋಕ್ಷ ಸ್ಥಳಗಳಲ್ಲಿ ಇದು ಕೂಡ ಒಂದಾಗಿದೆ. ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ಅಂತ ಏನಂತ ಹೇಳೋದಾದರೆ, ಇಲ್ಲಿರ್ತಕ್ಕಂಥ ಆದಿಶಕ್ತಿಯು ಮೂ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿ ಮೂರು ಗುಣಗಳನ್ನು ಹೊಂದಿರತಕ್ಕಂಥ ಲಿಂಗ ಸ್ವರೂಪಿಯಾಗಿ ಈ ಸ್ಥಳದಲ್ಲಿ ನೆಲೆ ನಿಂತಿದ್ದಾಳೆ. ಆ ಲಿಂಗ ಸ್ವರೂಪಿಯಲ್ಲೂ ಕೂಡ ಆ ಲಿಂಗದ ಮೇಲೆ ಒಂದು ಸ್ವರ್ಣರೇಖೆ ಇದೆ. ಆ ಸ್ವರ್ಣರೇಖೆ ಏನನ್ನು ಪ್ರತಿ ಪ್ರತಿನಿಧಿಸುತ್ತೆ ಅಂದರೆ ಅರ್ಧನಾರೇಶ್ವರ ತತ್ವವನ್ನು ಪ್ರತಿನಿಧಿಸುತ್ತದೆ. ಯಾಕೆಂದರೆ ಇಲ್ಲಿ ಸತಿ ಬಿದ್ದಿರತಕ್ಕಂಥ ಸ್ಥಳದಲ್ಲಿ ಶಿವನು ಕೂಡ ಬಂದು, ಅಂದರೆ ಸತಿಯನ್ನು ಬಿಟ್ಟಿಲ್ಲ ಇರೋಕ್ಕಾಗಲ್ಲ ಅನ್ನೋ ಆ ಪೇಯ್ನಿಂದ ಶಿವ ಎಲ್ಲಿ ಅವನು ಸತಿಯನ್ನು ಬಿಡೋಕ್ಕಾಗಲ್ಲ, ನಾನು ಅವಳ ಜೊತೆ ಇರಲೇಬೇಕು, ಅವಳಿಲ್ಲದೆ ನನಗೆ ಇರೋಕ್ಕಾಗಲ್ಲ ಅನ್ನೋ ನೋವಲ್ಲಿ ಅವನು ಕೂಡ ಬಂದು ಇಲ್ಲಿ ನೆಲೆ ನೆಲೆ ನಿಂತಿದ್ದಾನೆ. ಅಂದರೆ ಅರ್ಧನಾರೇಶ್ವರ ರೂಪದಲ್ಲಿ ಈ ಸ್ಥಳದಲ್ಲಿ ಶಿವ ಮತ್ತು ಶಕ್ತಿ ಎರಡು ಇರೋ ಎರಡೂ ಇರೋ ಕಾರಣದಿಂದ ಈ ಸ್ಥಳ ತುಂಬ ಇಂಪಾರ್ಟೆಂಟ್ ಆಗಿದೆ. ಈ ಮೂರು ಪಾಯಿಂಟಿಂದ ಈ ಸ್ಥಳ ತುಂಬ ಫೇಮಸ್ಸು. ಹಾಯ್ ಗೈಸ್, ನಾನಿವಾಗ ಇರತಕ್ಕಂಥ ನದಿ ಹೆಸರು ಬಂದು ಸೌಪರ್ಣಿಕಾ ರಿವರ್. ಕೊಲ್ಲೂರು ಮೂಕಾಂಬಿಕೆಯ ಟೆಂಪಲಲ್ಲಿ ಇರತಕ್ಕಂಥ ನದಿನೇ ಸೌಪರ್ಣಿಕಾ ರಿವರ್. ಈ ದೇವಸ್ಥಾನವು ಈ ನದಿಯ ದಕ್ಷಿಣ ಭಾಗದಲ್ಲಿ ಈ ದೇವಸ್ಥಾನ ನೆಲೆ ನಿಂತಿದೆ. ಮತ್ತೆ ಈ ಈ ನದಿಗೆ ಸೌಪರ್ಣಿಕಾ ರಿವರ್ ಅನ್ನೋದಕ್ಕೆ ಒಂದು ರಿವರ್ ಅಂತ ಹೆಸರು ಬರೋದಕ್ಕೆ ಒಂದು ಕತೆ ಇದೆ. ಆ ಕತೆ ಪ್ರಕಾರ ಇಲ್ಲಿ ಆ ತುಂಬಾ ವರ್ಷಗಳ ಹಿಂದೆ, ಅಂದ್ರೆ ಯಾ ಯಾವುದೋ ಒಂದು ಕಾಲದಲ್ಲಿ ಸುವರ್ಣ ಏನೋ ಎಂಬತಕ್ಕಂಥ ಒಂದು ಗರುಡ ಇಲ್ಲಿ ತಪಸ್ಸನ್ನು ಮಾಡಿ, ಆ ತಪಸ್ ಮಾಡಿ ಇಲ್ಲಿ ಮುಕ್ತಿಯನ್ನು ಪಡೆದುಕೊಂಡ ಕಾರಣದಿಂದ ಈ ನದಿಗೆ ಸೌಪರ್ಣಿಕಾ ರಿವರ್ ಅನ್ನೋ ಹೆಸರು ಬಂದಿದೆ.
ದಲ್ಲಿ ತೀರ್ಥ ಸ್ನಾನ ಮಾಡುವಾಗ ನಿಮ್ಮ ಬೆಲೆಬಾಳುವ ವಸ್ತುಗಳ ಬಗ್ಗೆ ಜಾಗೃತರಾಗಿರಿ. ನದಿಯಲ್ಲಿ ಆಳವಾದ ಸುಳಿ ಇರುವುದರಿಂದ ಈಜಾಡುವುದನ್ನು ನಿಷೇಧಿಸಲಾಗಿದೆ.
ನಾನು ಇಲ್ಲಿ ಟೆಂಪಲಲ್ಲಿ ಬಂದಾಗ ಈ ಈ ಟೆಂಪಲ್ ಅಕ್ಕಪಕ್ಕ ಫುಲ್ ನೋಡಿದೆ, ಎಲ್ಲ ಕಡೆನೂ ಸ್ವಲ್ಪ ಜಾಸ್ತಿ ಕೇರಳ ಸೈನ್ ಬೋರ್ಡ್ಗಳು ತುಂಬ ಇದ್ದಾವೆ. ಅಂದರೆ ಕನ್ನಡ ತಮಿಳಲ್ಲೆಲ್ಲ ಬರ್ದಿರ್ತಾರಲ್ಲ ಅದೇ ಥರ ದೊಡ್ಡ ದೊಡ್ಡ ಅಕ್ಷರದಲ್ಲೇ ತಮಿಳಲ್ಲಿ ತ ಕೇರಳದಲ್ಲಿ ಅಕ್ಷರದಲ್ಲೆಲ್ಲ ಬರ್ದಿದೆ. ನಾನು ಬಂದು ನೋಡಿದಾಗ ಇದೇನಪ್ಪ ಇದು, ನಾವು ಕರ್ನಾಟಕದಲ್ಲಿದ್ದೀನೋ ಕೇರಳದಲ್ಲಿದ್ದೀನೋ ಅಂತ ಅನಿಸ್ಬಿಡ್ತು. ಯಾಕಂದರೆ ಅಷ್ಟು ಕೇರಳದವರು ಇಲ್ಲಿ ಬಂದು ವಿಸಿಟ್ ಮಾಡ್ತಾರೆ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ. ಅದಕ್ಕೂ ಒಂದು ಇತಿಹಾಸ ಇದೆ, ಒಂದು ಕತೆ ಇದೆ. ಆ ಕತೆ ಮುಂದೆ ಹೇಳ್ತೀನಿ, ಅದೇನು ಅಂತ ಮುಂದೆ ಹೋಗೋಣ ಬನ್ನಿ, ಗೊತ್ತಾಗುತ್ತೆ.
ನಾನು ಆಲ್ರೆಡಿ ದರ್ಶನ ಮಾಡ್ಕೊಂಡು ಬಂದಾಯಿತು. ದರ್ಶನ ಮಾಡಿಕೊಂಡು ತಿಂಡಿ ಮಾಡ್ಕೊಂಡು ಬಂದೆ, ಆರಾಮಾಗಿ ದರ್ಶನ ಆಯಿತು. ನಾನು ಆವಾಗಲೇ ಹೇಳಿದೆ ಅಲ್ವಾ, ಇಲ್ಲಿ ತುಂಬ ಕೇರಳದವ್ರು ಬರ್ತಾ ಇದ್ದಾರೆ. ನಾನು ನೋಡ್ದಂಗೆ ಇಲ್ಲಿ ಕರ್ನಾಟಕದಕ್ಕಿಂತ ಜಾಸ್ತಿ ಜನ ಕೇರಳದವರೇ ತುಂಬ ಜನ ಈ ಟೆಂಪಲ್ ಬರ್ತಾ ಇದ್ದಾರೆ. ಈ ಕೇರಳದವ್ರು ಇಲ್ಲಿ ಟೆಂಪಲ್ ಬರೋದಕ್ಕೆ ಒಂದು ರೀಸನ್ ಇದೆ. ಏನಕ್ಕೆ ಅಂದರೆ, ಶಂಕರಾಚಾರ್ಯರು ಆಗಿನ ಕಾಲದಲ್ಲಿ ಅವ್ರು ಕೂತ್ಕೊಂಡು ಅವ್ರು ಕೇರಳದಲ್ಲೆಲ್ಲ ಓಡಾ ಓಡಾಡ್ತಾ ಇರ್ತಾರೆ. ಶಂಕರಾಚಾರ್ಯ ಅಲ್ಲೇ ಹುಟ್ಟಿದ್ದಲ್ವ ಅವರು, ಅಲ್ಲೆಲ್ಲ ತಿರುಗಾಡ್ಬೇಕಾದ್ರೆ ಅವ್ರಿಗೆ ಎಲ್ಲೂ ಕೂಡ ಕೇರಳದಲ್ಲಿ ಆದಿಶಕ್ತಿ ಟೆಂಪಲ್ ಇರೋದನ್ನು ಇರೋದನ್ನು ನೋಡಲ್ಲ ಅವರು. ಅವ್ರಿಗೆಲ್ಲೂ ಆದಿಶಕ್ತಿ ಟೆಂಪಲ್ ಇರೋದು ಗೊತ್ತೇ ಇರಲ್ಲ. ಓಡಾಡ್ತಿರ್ತಾರೆ, ಅವ್ರಿಗೆಲ್ಲೂ ಆದಿಶಕ್ತಿ ಟೆಂಪಲ್ ಇರಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಕೂತ್ಕೊಂಡು ಶಂಕರಾಚಾರ್ಯರು ಪಾರ್ವತಿ ದೇವಿಗೆ ಅಂದರೆ ಶ ಜಗನ್ಮಾತೆಗೋಸ್ಕರ ಕೂತ್ಕೊಂಡು ತಪಸ್ ಮಾಡಿ ಅವಳು ಒಲಿಸ್ಕೊಂಡು ಆ ತಪಸ್ ತಪಸ್ಸಾದ ತಪಸ್ ಮಾಡಿ ಒಲಿಸ್ಕೊಂಡಾದ್ಮೇಲೆ ಅವ್ರು ಕೇಳ್ತಾರೆ ಅವಾಗ ಆದಿಶಕ್ತಿನ, ನೀನು ನನ್ನ ಜೊತೆ ಕೇರಳಕ್ಕೆ ಬರಬೇಕು ಅಂತ. ಅವಾಗ ಏನು ಹೇಳ್ತಾರೆ ಅಂದರೆ, ತಾಯಿ ಅವ್ರೊಂದು ಷರತ್ತು ಹಾಕ್ತಾರೆ, ಓಕೆ ನಾನು ಕೇರಳಕ್ಕೆ ಬರ್ತೀನಿ, ನಾನು ಬರಬೇಕು ಅಂದರೆ ನಾನು ಬರ್ತೀನಿ, ಆದರೆ ಒಂದೇ ಒಂದು ಕಂಡೀಷನ್ ಏನಪ್ಪ ಅಂದರೆ, ನೀನು ಹೋಗ್ತಾ ಇರು ಮುಂದೆ ಮುಂದೆ, ನಾನು ನಿನ್ನ ನಾನು ಹಿಂದೆ ಬರ್ತೀನಿ, ತಿರುಗಿ ನೋಡೋಂಗಿಲ್ಲ, ನೀನು ನೀನು ಎಲ್ಲಿ ತಿರುಗಿ ನೋಡ್ತೀನಿ ಅಲ್ಲೇ ನಿಂತ್ಕೊಬಿಡ್ತೀನಿ ಅಂತ ತಾಯಿ ಹೇಳ್ತಾರೆ. ಅದಕ್ಕೆ ಶಂಕರಾಚಾರ್ಯರು ಒಪ್ಕೋತಾರೆ, ಓಕೆ ಆಯಿತು, ನಾನು ನೀನು ಹೋಗು ಮುಂದೆ, ನಾನು ಮುಂದೆ ಬರ್ ನಾನು ಮುಂದೆ ಹೋಗ್ತಾ ಇರ್ತೀನಿ, ನೀವು ಹಿಂದೆ ಬನ್ನಿ ಅಂದ್ಬಿಟ್ಟು ಹೋಗ್ತಾರೆ. ಆ ಶಂಕರಾಚಾರ್ಯ ಮುಂದೆ ಹೋಗ್ತಾ ಇರ್ತಾರೆ, ಹಿಂದೆ ಆದಿಶಕ್ತಿ ಹೋಗ್ತಾ ಇರ್ತಾರೆ. ಸ್ವಲ್ಪ ದೂರ ಹೋಗ್ತಾ ಹೋಗ್ತಾ ಅವರು ಹೋಗ್ ಅವ್ರು ಹೋಗ್ಬೇಕಾದ್ರೆ ಅವ್ರಿಗೆ ಮೊದಲೆಲ್ಲ ಗೆಜ್ಜೆ ಶಬ್ದ ಕೇಳಿಸ್ತಾ ಇರ್ತಾರೆ ತಾಯಿದು. ಅದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಶಂಕರಾಚಾರ್ಯ ಮುಂದೆ ಹೋಗ್ತಾ ಇರ್ತಾರೆ. ಸ್ವಲ್ಪ ದೂರ ಆದಮೇಲೆ ಆ ಗೆಜ್ಜೆ ಶಬ್ದ ನಿಂತೋಗುತ್ತೆ. ಅದನ್ನ ಅದನ್ನ ಅಬ್ಸರ್ವ್ ಮಾಡಿದಂಥ ಶಂಕರಾಚಾರ್ಯ ಎಲ್ಲಿ ಅಯ್ಯೋ ತಾಯಿ ಎಲ್ಲಿ ಬರೋದು ನಿಲ್ಲಿಸ್ಬಿಟ್ರ ಅಂದ್ಬಿಟ್ಟು ಸಡನ್ನಾಗಿ ತಿರುಗಿ ನೋಡ್ತಾರೆ. ಆ ತಿರುಗಿ ನೋಡಿದ ಜಾಗನೇ ಕೊಲ್ಲೂರು. ಈ ಕೊಲ್ಲೂರಲ್ಲಿ ಇದ್ದೀವಲ್ಲ, ಈ ಜಾಗದಲ್ಲೇ ತಾಯಿ ನಿಂತ್ಕೋತಾರೆ. ಅವ್ರು ಹೇಳ್ತಾರೆ ಅವಾಗ, ನಾನು ನಿಂಗೆ ಹೇಳಿದ್ದೆ ಒಂದು ಕಂಡೀಷನ್ ಹಾಕಿದೆ, ನಾನು ನಿನ್ನ ಜೊತೆ ಕೇರಳ ಬರ್ತೀನಿ ಅಂತ ಹೇಳಿದೆ, ಬಟ್ ನೀನು ಹಿಂದೆ ತಿರುಗಿ ನೋಡಬಾರ್ದು ಅಂತ ಹೇಳಿದ್ದೆ, ಬಟ್ ನೀನು ಇಲ್ಲಿವರೆಗೂ ಬಂದೆ, ಇಲ್ಲಿ ಬಂದಾದಮೇಲೆ ತಿರುಗಿ ನೋಡಿದೆ, ಅದಕ್ಕೆ ನಾನು ಇಲ್ಲಿಂದ ಮುಂದೆ ನಾನು ಬರಲ್ಲ ಅಂತ ಶಂಕರಾಚಾರ್ಯರಿಗೆ ಆದಿಶಕ್ತಿ ಹೇಳ್ತಾರೆ. ಬಟ್ ಶಂಕರಾಚಾರ್ಯರು ಬಿಡಲ್ಲ. ಅವರು ಅವ್ರೇನಂತಾರೆ, ಅವ್ರು ತುಂಬ ಫೋರ್ಸ್ ಮಾಡ್ತಾರೆ, ಇಲ್ಲ ಇಲ್ಲ ನೀನು ಬರಲೇಬೇಕು, ಕೇರಳದಲ್ಲಿ ಯಾವುದೇ ಶಕ್ತಿ ಟೆಂಪಲ್ ಇಲ್ಲ, ಆದಿಶಕ್ತಿ ಟೆಂಪಲ್ ಇಲ್ಲ, ನೀನು ಬರಬೇಕು ಅಲ್ಲಿಗೆ ತಾಯಿ ಅಂತ ತುಂಬ ಫೋರ್ಸ್ ಮಾಡ್ತಾರೆ. ಬಟ್ ಶಂಕರಾಚಾರ್ಯರು ಹೇಳಿದ್ದು ಅದೊಂದು, ಅವ್ರು ತುಂಬ ಫೋರ್ಸ್ ಮಾಡ್ತಾರೆ, ಅದಕ್ಕೆ ಅವರು ಶರಣಾಗಿ, ಅಂದರೆ ತಾಯಿ ಅಲ್ವಾ, ಮಕ್ಕಳು ಕೇಳ್ಕೊಂಡ ಬರೋದು ಬರದೇ ಇರೋದಕ್ಕೆ ಹೆಂಗಾಗುತ್ತೆ, ಓಕೆ ನಾನು ಬರ್ತೀನಿ, ಬಟ್ ಆದರೆ ಪ್ರತಿದಿನ ನಾನು ಒಂದು ಟೈಮ್ ಮಾತ್ರ ನಾನು ಕೇರಳದಲ್ಲಿರತಕ್ಕಂಥ ಚೊಟ್ಟಣಿಕಾರ ಅನ್ನೋ ಒಂದು ಸ್ಥಳದಲ್ಲಿ ಒಂದು ಟೆಂಪಲ್ ಇದೆ, ಆ ಟೆಂಪಲ್ ನಾನು ಬಂದು ಅಲ್ಲಿ ಒಂದು ದಿನದಲ್ಲಿ ಒಂದೇ ಒಂದು ಟೈಮ್ ಮಾತ್ರ ನಾನು ಬಂದಿರ್ತೀನಿ. ಬಟ್ ಇಲ್ಲೇ ನಾನು ಮೂಕಾಂಬಿಕೆಯಾಗಿ ಕೊಲ್ಲೂರಿನಲ್ಲೇ ಯಾವಾಗಲೂ ಇಲ್ಲೇ ಸ್ಥಿರವಾಗಿ ನಿಂತಿರ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಒಪ್ಕೊಂಡು ಶಂಕರಾಚಾರ್ಯರು ಹೋಗ್ತಾರೆ. ಬಟ್ ಹೋಗಬೇಕಾದ್ರೆ ತಾಯಿ ಏನು ಹೇಳ್ತಾರೆ ಅಂದರೆ, ನಾನಿಲ್ಲಿ ಲಿಂಗ ಸ್ವರೂಪಿಯಾಗಿದ್ದರೂ ಕೂಡ ನೀನು ಇಲ್ಲಿ ನನಗೆ ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿ ಅದ್ರ ಮೇಲೆ ಲಿಂಗವನ್ನು ಇರಿಸಿ, ಅದಾದಮೇಲೆ ನನಗೆ ನೀನು ಇಲ್ಲಿ ಪಂಚಲೋಹದಲ್ಲಿ ವಿಗ್ರಹ ಮಾಡಿ ನೀನೊಂದು ವಿಗ್ರಹವನ್ನು ಸ್ಥಾಪನೆ ಮಾಡಿಬಿಟ್ಟು ಪೂಜೆ ಮಾಡಿಸು ಅಂತ ಹೇಳ್ತಾರೆ. ಇದೇ ಕಾರಣಕ್ಕೇ ಇಲ್ಲಿ ಟೆಂಪಲ್ ಇದೆ, ಟೆಂಪಲಲ್ಲಿ ಲಿಂಗ ಸ್ವರೂಪಿಯಾಗಿಯೂ ಇದೆ, ಮತ್ತು ಶ್ರೀಚಕ್ರ ಕೂಡ ಇದೇ ಟೆಂಪಲಲ್ಲಿದೆ. ಅದಾದಮೇಲೆ ಪಂಚಲೋಹದಲ್ಲಿ ಇರತಕ್ಕಂಥ ಒಂದು ಮೂಕಾಂಬಿಕೆಯ ವಿಗ್ರಹ ಕೂಡ ಶಂಕರಾಚಾರ್ಯರಿಂದ ಸ್ಥಾಪಿತ ಸ್ಥಾಪಿತವಾಗಿರತಕ್ಕಂಥ ಪಂಚಲೋಹ ವಿಗ್ರಹ ಕೂಡ ಇದೇ ಟೆಂಪಲಲ್ಲಿದೆ.
ಮತ್ತು ಕೇರಳದವ್ರು ಏನಕ್ಕೆ ಬರ್ತಾರೆ ಅಂದರೆ ಅದೇ ಇದೇ ರೀಸನಲ್ಲಿ ಅವರು ಶಂಕರಾಚಾರ್ಯ ಕರ್ಕೊಂಡು ಹೋಗ್ತಾರೆ. ಅವರು ಕೇರಳದವರು ಚೊಟ್ಟಣಿಕಾರ ಅನ್ನೋ ಟೆಂಪಲ್ ಇದೆಯಲ್ಲ, ಅದಿರೋದು ಕೇರಳದ ಎರ್ನಾಕುಲಂ ಜಿಲ್ಲೆಯಲ್ಲ ಕೊಚ್ಚಿಯಲ್ಲಿದೆ ಚೊಟ್ಟಣಿಕಾರ ಅನ್ನೋ ಟೆಂಪಲ್. ಆ ಟೆಂಪಲ್ ವಿಶೇಷತೆ ಏನಂದರೆ ಅಲ್ಲಿ ವಿಗ್ ಅಲ್ಲಿರತಕ್ಕಂಥ ವಿಗ್ರಹಕ್ಕೆ ಮೂರು ಟೈಮು ಕೂಡ ಮೂರು ಥರ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಮಾರ್ನಿಂಗ್ ಟೈಮು ಸರಸ್ವತಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ರೆ, ಆಫ್ಟರ್ನೂನು ಲಕ್ಷ್ಮಿಯಾಗಿ ಲಕ್ಷ್ಮೀ ಥರ ವಿಗ್ರಹಕ್ಕೆ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಮತ್ತು ನೈಟ್ ಟೈಮು ಭದ್ರಕಾಳಿ ರೂಪದಲ್ಲಿ ಆ ಟ ಆ ಟೆಂಪಲಲ್ಲಿ ಆ ವಿಗ್ರಹಕ್ಕೆ ಪೂಜೆ ಮಾಡ್ತಾರೆ. ಅಲ್ಲೆಲ್ಲ ವಿಸಿಟ್ ಮಾಡತಕ್ಕಂಥ ಕೇರಳದವರು ಅವ್ರೇನು ಅನ್ಕೋತಾರೆ ಅಂದರೆ, ನಾವಿಲ್ಲಿ ಬಂದಿದ್ದೀವಿ, ಇಲ್ಲಿ ನಾವು ಭದ್ರಕಾಳಿ ನಾವು ಯಾವ ಟೈಮಿಗೆ ಬರ್ತೀವೋ ಆ ಟೈಮ್ಗೆ ಇರ್ತಾಳೋ ಇರಲ್ವೋ ಅನ್ನೋ ಅದೊಂದು ಕನ್ಫ್ಯೂಷನ್ ಹೋಗ್ಲಾಡಿಸ್ಕೊಳ್ಳೋಕ್ಕೋಸ್ಕರ ಅವರು ಮೂಕಾಂಬಿಕೆಯನ್ನು ನೋಡೋದಕ್ಕೋಸ್ಕರ ಡೈರೆಕ್ಟ್ ಕರ್ನಾಟಕ ಕರ್ನಾಟಕಕ್ಕೆ ಬಂದು ಇಲ್ಲಿ ಕೊಲ್ಲೂರಿನಲ್ಲಿ ಬಂದು ಫುಲ್ ಅಂದರೆ ಫುಲ್ ಪುಣ್ಯವನ್ನು ತಗೊಂಡು ಇಲ್ಲಿ ಹೋಗ್ತಾರೆ. ಇಲ್ಲಿ ಬಂದರೆ ಅವ್ರು ಡೈರೆಕ್ಟಾಗಿ ನಾವು ಮೂಕಾಂಬಿಕೆನ ನೋಡ್ತೀವಿ, ಇಲ್ಲಿ ಯಾವಾಗಲೂ ನೆಲೆ ನಿಂತಿರ್ತಾಳೆ ಸಾಕ್ಷಾತ್ ಮೂಕಾಂಬಿಕೆ ಜಗದಂಬೆ ಇಲ್ಲಿರ್ತಾಳೆ ಅನ್ನೋದೊಂದೇ ಒಂದು ರೀಸನ್ಗೆ ತುಂಬ ಜನ ಕೇರಳದವ್ರು ಇಲ್ಲಿ ಬರ್ತಾರೆ. ನಾನು ನೋಡಿರೋದಕ್ಕಂತೂ ಇಲ್ಲಿ ಇಲ್ಲಿ ಬಂದು ನಾನು ಬೆಳಗ್ಗೆಯಿಂದ ನೋಡಿದ್ದೀನಿ, ಹೆವಿ ಕೇರಳದವರೇ ಇದ್ದಾರೆ. ಮತ್ತು ಈ ಸ್ಥಳಕ್ಕೆ ಕೊಲ್ಲೂರು ಅಂತ ಹೆಸರು ಬರೋದಕ್ಕೂ ಕೂಡ ಒಂದು ಕತೆ ಇದೆ. ಕತೆ ಪ್ರಕಾರ ಏನಂದರೆ, ಇಲ್ಲಿ ಈ ಸ್ಥಳದಲ್ಲಿ ಕೋಲ ಎಂಬ ಮಹರ್ಷಿ ಕೂತ್ಕೊಂಡು ಇಲ್ಲಿ ತಪಸ್ ಮಾಡಿ ಜಗದಂಬೆ ಪಾರ್ವತಿಯನ್ನು ಒಲಿಸ್ಕೊಂಡು ಇಲ್ಲಿ ನೀನು ಪ್ರ ಸದಾಕಾಲ ನೆಲೆಸಿರ್ಬೇಕು ತಾಯಿ ಅಂತ ಕೇಳ್ಕೊಂಡದ ಕಾರಣ, ಅಂದರೆ ಏನಕ್ಕೆ ಅಂದರೆ ಇಲ್ಲಿ ಬರತಕ್ಕಂಥ ಭಕ್ತಾದಿಗಳೆಲ್ಲರನ್ನೂ ಕೂಡ ನೀನು ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸಲಹುಕೊಂಡು ಅವರ ಎಲ್ಲ ಅವ್ರ ಬೇಡಿಕೆಗಳು ಏನಿರುತ್ತೆ ಅದೆಲ್ಲನೂ ಕೂಡ ನೀನು ಈಡೇರಿಸ್ಬೇಕು, ಇಲ್ಲಿ ನೀನು ನೆಲೆ ನಿಲ್ಲಬೇಕು ಸದಾಕಾಲ ಅಂತ ಕೋಲ ಮಹರ್ಷಿ ಕೂತು ಇಲ್ಲಿ ಕೂತು ಸ್ಥ ಈ ಸ್ಥಳದಲ್ಲಿ ಕೂತು ತಪಸ್ಸು ಮಾಡಿ ಶ್ರೀ ಪಾರ್ವತಿಯನ್ನು ಒಲಿಸಿಕೊಂಡ ಸ್ಥಳವಾದ ಕಾರಣದಿಂದ ಈ ಸ್ಥಳಕ್ಕೆ ಕೊಲ್ಲೂರು ಅನ್ನೋ ಹೆಸರು. ಈ ಸ್ಥಳದ ಸ್ಥಳ ಪುರಾಣ ಏನಂತ ಹೇಳಿದ್ರೆ, ಈಗ ತುಂಬ ಹಳೆ ತುಂಬ ಹಿಂದಿನ ಕಾಲದಲ್ಲಿ ಕಮ್ಮಾಸುರ ಎಂಬ ರಾಜ, ಅವನು ಒಬ್ಬ ರಾಜ ಇರ್ತಾನೆ, ಅವನು ಅಸುರ, ಅವನು ರಾಕ್ಷಸ. ಅವನು ಬ್ರಹ್ಮನಿಂದ ವರ ಪಡ್ಕೊಂಡಿರ್ತಾನೆ. ಅಂದರೆ ನನಗೆ ಯಾವುದೇ ರೀತಿಯಾದಂಥ ಸಾವು ಬರಬಾರ್ದು, ನನಗೆ ಯಾವುದೇ ಪುರುಷ ಶಕ್ತಿಯಿಂದಾಗಲಿ, ಇಲ್ಲ ಅಂದರೆ ಕಿನ್ನರರಿಂದಾಗಲಿ, ರಾಕ್ಷಸರಿಂದಾಗಲಿ, ವಾನರರಿಂದಾಗಲಿ ಯಾರಿಂದನೂ ನನಗೆ ಸಾವೇ ಬರಬಾರ್ದು ಅನ್ನೋ ವರ ಕೇಳಿರ್ತಾನೆ. ಬಟ್ ಅವನು ಹೆಣ್ಣನ್ನು ಅಲ್ಲಿ ಮೆನ್ಷನ್ ಮಾಡಿರಲ್ಲ. ಅಂದರೆ ಯಾವುದೇ ರೀತಿಯಾದಂಥ ಶಕ್ತಿ ಶಕ್ತಿ ಶ್ರೀ ಶಕ್ತಿಯಿಂದ ನನಗೆ ಸಾವು ಬರಬಾರ್ದು ಅಂತ ಕೇಳಿರಲ್ಲ.
ಆ ಇದನ್ನ ಈ ವರ ಪಡ್ಕೊಂಡ್ರೆ ಇನ್ನೇನು ಮಾಡ್ತಾರಪ್ಪ, ಇನ್ನು ಆ ರಾಕ್ಷಸನ ಕೇಳಬೇಕಾ, ಎಲ್ಲರ ಮೇಲೆ ಹೋಗಿ ದಬ್ಬಾಳಿಕೆ ಮಾಡೋದು ಅಂದರೆ ಎಲ್ಲಿ ಋಷಿಮುನಿಗಳು ತಪಸ್ ಮಾಡ್ತಿರ್ತಾರೆ ಅಲ್ಲೆಲ್ಲ ಹೋಗಿ ಅವರು ಅವನೇನು ಮಾಡ್ತಾನೆ ಅಂದರೆ ಎಲ್ಲರಿಗೂ ಹೋಗಿ ಟಾರ್ಚರ್ ಮಾಡ್ತಾ ಇರ್ತಾನೆ. ಮತ್ತು ದೇವಾನು ದೇವತೆಗಳಿಗೂ ತುಂಬ ಟಾರ್ಚರ್ ಮಾಡ್ತಿರ್ತಾನೆ. ಇದೆಲ್ಲ ಆದಮೇಲೆ ಹೋಗಿ ಅವ್ರ ಹತ್ರ ಹೋಗ್ಬಿಟ್ಟು ಮತ್ತೆ ದೇವ್ರ ಹತ್ರ ಹೋಗಿ ಕೇಳ್ಕೊತಾರೆ, ಏನಪ್ಪ ಹಿಂಗಾಗೋಯ್ತು, ನಾವು ಏನು ಮಾಡೋದು ಅಂದಾಗ ಅವ್ರು ಹೇಳ್ತಾರೆ, ಅವ್ನ ಪಾಪದ ಕೂಡ ತುಂಬಬೇಕು. ಆ ತುಂಬಿದ್ಮೇಲೆ ಅವಾಗ ಅವ್ನ ಪಾಪ ಎಲ್ಲಿ ಎಲ್ಲಿ ಎಲ್ಲ ಒಂದು ಪಾಪ ಎಲ್ಲ ತುಂಬ ತುಂಬುತ್ತೋ ಅವಾಗ ಅವನೇನೆ ಅವನಿಗೇನೆ ಮೃತ್ಯುನ ದುಡು ಹುಡ್ಕೊಂಡು ಬರುತ್ತೆ ಅಂತ ಹೇಳ್ತಾರೆ. ಇದನ್ನ ಅರ್ಥ ಅಂತ ಕಮ್ಮಾಸುರನ ಗುರುಗಳಾದಂಥ ಶುಕ್ರಾಚಾರ್ಯ ಅವರ ಹೇಳ್ತಾರೆ, ನೀ ಎಲ್ಲರನ್ನೂ ಮೆನ್ಷನ್ ಮಾಡಿದ್ಯಾ, ಬಟ್ ಒಂದು ಹೆಣ್ಣು ಅಂತ ನೀನು ಮೆನ್ಷನ್ ಮಾಡಿಲ್ಲ ನೀನು ಕೇಳಬೇಕಾದ್ರೆ. ಮತ್ತೆ ಹೋಗು, ನೀ ಕೂತ್ಕೋ, ನೀ ಕೂತ್ಕೊಂಡು ಇವಾಗ ಶಿವನನ್ನು ಕೂತಿ ಕೂತ್ಕೊಂಡು ಅವನನ್ನು ಅವನ ಬಗ್ಗೆ ಅವನು ಶಿವನ ಬಗ್ಗೆ ಕೂತಿ ತಪಸ್ ಮಾಡಿ ಅವನು ಹೋಲಿಸ್ಕೊಂಡು ನೀನು ಅವನಿಂದ ಮೃತ್ಯುಂಜಯ ಮಂತ್ರವನ್ನು ಪಡ್ಕೊಂಡು, ಅಂದರೆ ಮೃತ್ಯುಂಜಯನಾಗಿ ಬಾ ನೀನು, ಅವನಿಂದ ಸಾವೇ ಬರಬಾರ್ದು ಅಂತ ಕೇಳ್ಕೊಂಡು ಬಾ ಅಂತ ಹೇಳ್ತಾನೆ. ಆವಾಗ ಏನು ಮಾಡ್ತಾನೆ ಕಮ್ಮಾಸುರ, ಮತ್ತೆ ಕೂತ್ಕೊಂಡು ತಪಸ್ ಮಾಡೋ ಸ್ಟಾರ್ಟ್ ಮಾಡ್ತಾನೆ. ಆಲ್ರೆಡಿ ಎಲ್ಲರೂ ಅವನ ಕಡೆಯಿಂದ ಎಲ್ಲ ದೇವನ ದೇವತೆಗಳಿಗೆ ತೊಂದರೆ ಸ್ಟಾರ್ಟ್ ಆಗಿರುತ್ತೆ ಅಲ್ವಾ, ಅವ್ರು ನೋಡ್ತಾರೆ, ಅಯ್ಯೋ ಇವ್ನು ಆವಾಗಲೇ ಒಂದೇ ಒಂದು ವರ ಪಡ್ಕೊಂಡಿದ್ದಕ್ಕೆ ಇಷ್ಟೊಂದು ನಮಗೆಲ್ಲ ಟಾರ್ಚರ್ ಕೊಡ್ತಾ ಇದ್ದಾನೆ, ಅವನೇನಾದ್ರೂ ಇವಾಗ ಸಾವೇ ಬರಲ್ಲ ಅಂತ ಇನ್ನೊಂದು ವರ ಏನಾದ್ರು ತಗ್ಲ ಇನ್ನೊಂದು ವರ ಏನಾದರೂ ಸಿಕ್ಬಿಟ್ರೆ ಅವನಿಗೆ ಅಷ್ಟೇ, ನಮ್ಮ ಕತೆ ಮುಗೀತು ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗಿ ದೇವಿ ಪಾರ್ವತಿನ ಹೋಗಿ ಕೇಳ್ಕೊತಾರೆ. ಅವಾಗ ಪಾರ್ವತಿ ಏನು ಮಾಡ್ತಾಳೆ, ಇವನು ಕೂತ್ಕೊಂಡು ಕಮ್ಮಾಸುರ ಶಿವನನ್ನು ತಪಸ್ ಮಾಡ್ಕೊಂಡು ಶಿವನ ಹೊಲ್ಸ್ಕೋತಾನೆ. ಹೊಲ್ಸ್ಕೊಂಡಾದ್ಮೇಲೆ ಶಿವ ಪ್ರತ್ಯಕ್ಷನಾಗ್ತಾನೆ ಆ ಕಮ್ಮಾಸುರನಿಗೆ. ನಿನಗೇನು ವರ ಬೇಕು ಕೇಳು ಅಂದಾಗ ಅವನ ಬಾಯಲ್ಲಿ ಬಂದು ಅವನ ಗಂಟ್ಲಲ್ಲಿ ಬಂದು ದೇವಿ ಪಾರ್ವತಿ ಬಂದು ಕೂತ್ಕೊಬಿಡ್ತಾಳೆ. ಅಂದರೆ ಅವನಿಗೆ ವರನೇ ಕೇಳಬಾರ್ದು, ಹಂಗೆ ಮಾಡ್ಬಿಡ್ತಾಳೆ, ಬಾಯನೇ ಬಿಡಬಾರ್ದು. ಇವಾಗ ನೀನು ವರ ಕೇಳಿರ್ತಾನೆ, ನಿನಗೆ ದೇವ್ರು ವರ ಕೊಡ್ತಾನೆ, ದೇವ್ರು ಪ್ರತ್ಯಕ್ಷನಾಗಬೇಕು, ಬಟ್ ನೀನು ವರ ಕೇಳಬೇಕಾದ್ರೆ ನೀನೇನು ಮಾತಾಡಬಾರ್ದು ಅನ್ನೋ ಥರ ಅವ್ನು ಮಾತಾಡೋಕ್ಕೆ ಆಗಲ್ಲ. ವರ ಕೇಳ್ದ ಮೂಕ ಆಗ್ಬಿಡ್ತಾನೆ ಅವಾಗ. ಅವಾಗ ಏನು ಮಾಡ್ತಾನೆ, ಶಿವ ಹೊರಟೋಗ್ತಾನೆ. ಓಕೆ, ಅದಾದಮೇಲೆ ಅವನು ಶಿವನನ್ನು ಹೊಲ್ಸ್ಕೊಳ್ತಾನೆ. ಹೊಲ್ಸ್ಕೊಂಡಾದ್ಮೇಲೆ ಅವನಿಗೆ ಮಾತೇ ಬರಲ್ಲ ಅವಾಗ, ಅಂದರೆ ಏನು ಕೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ, ಮೂಕ ಆಗ್ಬಿಟ್ಟು ವಾಪಸ್ ರಿಟರ್ನ್ ಆಗ್ತಾನೆ. ಆ ಬಂದಾಗ ಶುಕ್ರಾಚಾರ್ಯಂಗೆ ಗೊತ್ತಾಗುತ್ತೆ ಇದೆಲ್ಲ ದೇವತೆಗಳ ಸಂಚಾಗಿದ್ದು ಅಂತ. ಶುಕ್ರಾಚಾರ್ಯ ಏನು ಮಾಡ್ತಾರೆ, ಅವ್ರ ತಪಸ್ಸಿನ ಶಕ್ತಿ ಎಲ್ಲ ಧಾರೆ ಹಿಡ್ದು ಅವನಿಗೆ ಮತ್ತೆ ಮಾತಾಡಲಿ ಮಾತಾಡಲಿ ಥರ ಅವ್ನು ಮತ್ತೆ ಮೊದಲಿನ ಥರ ಮಾತಾಡೋ ಹಾಗೆ ಮಾಡ್ತಾರೆ. ಅವ್ನು ಮೂಕನಾಗಿರೋದ್ರಿಂದ ಅವನಿಗೆ ನೆಕ್ಸ್ಟು ಅವನಿಗೆ ಕಮ್ಮಾಸುರನಿಂದ ಮೂಕಾಸುರ ಅನ್ನೋ ಹೆಸರು ಬರುತ್ತೆ. ಈ ಮೂಕಾಸುರ ಮತ್ತು ಅವನಿಗೆ ಅವಾಗ ಏನೇನಾಗುತ್ತೆ, ಅವ್ನಿಗೆ ಇನ್ನೂ ಜಾಸ್ತಿ ಕೋಪ ಬರುತ್ತೆ ಅಂದರೆ ದೇವತೆಗಳ ಬಗ್ಗೆ. ಇವ್ರು ಮತ್ತೆ ನನಗೆ ನನ್ನ ಮೇಲೇ ನಾನು ಹೋಗಿ ಅಷ್ಟು ತಪಸ್ ಮಾಡಿ ದೇ ಶಿವನ ಪ್ರತ್ಯಕ್ಷ ಮಾಡಿದ್ರು ಕೂಡ ನನಗೆ ಮಾತಾಡದೇ ಇರಂಗೆ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಅವ್ರ ಮೇಲೆಲ್ಲ ತಿರ್ಗಾ ಮತ್ತೆ ಸ್ಟಾರ್ಟ್ ಮಾಡ್ತಾನೆ, ಅವ್ರ ಮೇಲೆ ವಾರ್ ಮಾಡೋದೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಏನು ಮಾಡ್ತಾರೆ, ಎಲ್ಲರೂ ಹೋಗಿ ಎಲ್ಲ ದೇವನ ದೇವತೆಗಳೆಲ್ಲ ಹೋಗ್ಬಿಟ್ಟು ತ್ರಿಮೂರ್ತಿಗಳ ಹತ್ರ ಕೇಳ್ಕೊತಾರೆ. ಹೋಗಿ ಒಂದು ತ್ರಿಮೂರ್ತಿ ತ್ರಿಮೂರ್ತಿಗಳನ್ನ ಬೇಡ್ಕೋತಾರೆ, ನೋಡಿ ಹಿಂಗೆ ಮಾಡ್ತಾ ಇದ್ದಾನೆ, ನೀವು ಬ್ರಹ್ಮ ಮತ್ತು ಮಹೇಶ್ವರ ಇಬ್ಬರು ಅವನಿಗೆ ವರ ಕೊಡೋಕೆ ಹೋಗಿದ್ರಲ್ಲ, ಅವ್ನು ನೋಡಿ ದೇವಾನ ದೇವತೆಗಳಿಗೆಲ್ಲ ಈ ಥರ ಟಾರ್ಚರ್ ಮಾಡ್ತಾ ಇದ್ದಾನೆ, ಋಷಿಮುನಿಗಳಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾನೆ ಅಂತ ಕೇಳ್ತಾರೆ. ಆವಾಗ ಅವ್ರೇನು ಹೇಳ್ತಾರೆ, ನೋಡಪ್ಪ ನಮಗೆಲ್ಲ ಆಗಲ್ಲ, ಅವನೇ ಆಲ್ರೆಡಿ ವರ ತಗೊಬಿಟ್ಟಿದ್ದಾನೆ, ಯಾವುದೇ ಪುರುಷ ಶಕ್ತಿಯಿಂದ ಅವ್ನು ಕೊಲ್ಲೋಕ್ಕಾಗಬಾರ್ದು ಅಂತ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಪಾರ್ವತಿಗೆ ಎಲ್ಲನೂ ಎಲ್ಲ ದೇವತೆ ದೇವತೆಗಳು ಕೂಡ ಅಂದರೆ ತ್ರಿಮೂರ್ತಿಗಳು ಕೂಡ ಅವರ ಶಕ್ತಿಗಳನ್ನು ಹಾಕಿ ಅವಳ ಮೂರು ಅಂಶಗಳು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಶಕ್ತಿಗಳು ಕೂಡ ಆದಿಶಕ್ತಿಯಲ್ಲಿ ನೆಲೆಗೊಂಡು ಅವಳಿಗೆ ಭೂಲೋಕ ಕಳಿಸ್ತಾರೆ. ಅಂದರೆ ಕಮ್ಮಾಸುರನ ಅಂದರೆ ಮೂಕಾಸುರನ ಸಂಹಾರ ಮಾಡುವಂತ. ಆವಾಗ ಮೂ ಕೊಲ್ಲೂರು ಮೂಕಾಂಬಿಕೆ ಇಲ್ಲಿ ಬಂದು ಅವನ ಜೊತೆ ಯುದ್ಧ ಮಾಡಿ ಮೂಕಾಸುರನ ಕೊಂದಂಥ ಸ್ಥಳವೇ ಈಗಿನ ಮಾರಣಕಟ್ಟೆ. ಅದು ಇಲ್ಲಿಂದ ಸ್ವಲ್ಪ ದೂರ ಇದೆ, ಅಲ್ಲಿ ಹೋಗೋಣ ಮಾರಣಕಟ್ಟೆಗೆ. ಬಟ್ ಅವಳು ಕೊಲ್ಲೂರಿನಲ್ಲಿ ಮೂಕಾಂಬಿಕೆಗೆ ನೆಲೆ ನಿಲ್ತಾಳೆ. ಮೂಕಾಂಬಿಕೆ ಅಂತ ಹೆಸರು ಬರೋದಕ್ಕೆ ಏನು ಕಾರಣ ಕಾರಣ ಏನಂದರೆ ಮೂಕಾಸುರನ ಕೊಂದ ಕಾರಣದಿಂದ ತಾಯಿಗೆ ಮೂಕಾಂಬಿಕೆ, ಅಂದರೆ ಮೂಕಾಸುರನ ಕೊಂದು ತಾನು ಇಲ್ಲಿ ನೆಲೆ ನಿಂತಿರೋದ್ರಿಂದನೇ ಅವಳಿಗೆ ಮೂಕಾಂಬಿಕೆ ಅನ್ನೋ ಹೆಸರಿದೆ. ಇದೇ ಈ ಸ್ಥಳದ ಪುರಾಣ.